H M P V virus ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ರಾಜಧಾನಿ ಬೆಂಗಳೂರಿಗೂ ಈಗ H M P V virus ಕಾಲಿಟ್ಟಿರುವಂಥದ್ದು. ಬೆಂಗಳೂರಿನಲ್ಲಿ ಎಂಟು ತಿಂಗಳ ಮಗುವಿಗೆ H M P V virus ದೃಢವಾಗಿದೆ. ಜ್ವರ ಬಂದ ಕಾರಣ ಆಸ್ಪತ್ರೆಗೆ ಮಗು ಮಗುವನ್ನ ದಾಖಲು ಮಾಡಲಾಗಿತ್ತು. ಇನ್ನು ರಕ್ತ ಪರಿಶ್ ಪರೀಕ್ಷೆಯನ್ನ ಮಾಡಿಸಿದಾಗ ಮಗುವಿಗೆ H M P V virus ಪತ್ತೆಯಾಗಿರುವಂಥದ್ದು. ಖಾಸಗಿ ಆಸ್ಪತ್ರೆಯಲ್ಲಿ ಎಂಟು ತಿಂಗಳ ಮಗುವಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಎಸ್, H M P V virus ಬಗ್ಗೆ ಯಾರು ಆತಂಕ ಪಡುವ ಅಗತ್ಯವಿಲ್ಲ. ಆರೋಗ್ಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಹರ್ಷ ಗುಪ್ತಾ ಹೇಳಿಕೆಯನ್ನ ನೀಡಿದ್ದಾರೆ. ಈ H M P V virus ಸಾಮಾನ್ಯವಾಗಿ ಕೂಡ ಬರುತ್ತೆ, ಆದ್ರೆ ಆರೋಗ್ಯ ಇಲಾಖೆಯಿಂದ ಮುಂಜಾಗ್ರತಾ ಕ್ರಮವನ್ನ ಕೈಗೊಂಡಿದ್ದೇವೆ ಎಂಬುದಾಗಿ ತಿಳಿಸಲಾಗಿರುವಂತದ್ದು. ಇನ್ನು ಮಗುವಿನ ಸ್ಯಾಂಪಲ್ ಪರೀಕ್ಷೆ ಬೇರೆ ಲ್ಯಾಬ್ಗೆ ಕಳುಹಿಸಲಾಗ್ತಾ ಇದೆ. ರಾಜಧಾನಿ ಬೆಂಗಳೂರಿಗೂ ಈಗ H M P V virus ಕಾಲಿಟ್ಟಿರುವಂಥದ್ದು. ಬೆಂಗಳೂರಿನಲ್ಲಿ ಎಂಟು ತಿಂಗಳ ಮಗುವಿಗೆ H M P V virus ದೃಢವಾಗಿದೆ. ಜ್ವರ ಬಂದ ಕಾರಣ ಆಸ್ಪತ್ರೆಗೆ ಮಗುವನ್ನ ದಾಖಲು ಮಾಡಲಾಗಿತ್ತು. ಇನ್ನು ರಕ್ತ ಪರೀಕ್ಷೆಯನ್ನ ಮಾಡಿಸಿದಾಗ ಮಗುವಿಗೆ H M P V virus ಪತ್ತೆಯಾಗಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ಎಂಟು ತಿಂಗಳ ಮಗುವಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇನ್ನು H M P V virus ಬಗ್ಗೆ ಯಾರೂ ಆತಂಕ ಪಡುವ ಅಗತ್ಯವಿಲ್ಲ. ಆರೋಗ್ಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಹರ್ಷ ಗುಪ್ತಾ ಹೇಳಿಕೆಯನ್ನ ನೀಡಿ ನೀಡಿರುವಂಥದ್ದು. ಈ H M P V virus ಸಾಮಾನ್ಯವಾಗಿ ಕೂಡ ಬರುತ್ತೆ ಎಂಬುದಾಗಿ ತಿಳಿಸಲಾಗಿದೆ. ಆದ್ರೆ ಆರೋಗ್ಯ ಇಲಾಖೆಯಿಂದ ಮುಂಜಾಗ್ರತಾ ಕ್ರಮವನ್ನ ಕೈಗೊಂಡಿದ್ದೇವೆ. ಮಗುವಿನ ಸ್ಯಾಂಪಲ್ ಪರೀಕ್ಷೆಯನ್ನ ಹೆಚ್ಚಿನ ತನಿಖೆಗಾಗಿ ಕಳಿಸಲಾಗಿದೆ, ಬೇರೆ ಲ್ಯಾಬ್ಗೆ ಕಳುಹಿಸಲಾಗಿದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್, ರಾಜಧಾನಿ ಬೆಂಗಳೂರಿಗೂ ಈಗ ಡೆಡ್ಲಿ H M P V virus ಕಾಲಿಟ್ಟಿರುವಂಥದ್ದು. ಬೆಂಗಳೂರಿನಲ್ಲಿ ಎಂಟು ತಿಂಗಳ ಮಗುವಿಗೆ H M P V virus ದೃಢವಾಗಿದೆ. ಜ್ವರ ಬಂದ ಕಾರಣ ಆಸ್ಪತ್ರೆಗೆ ದಾಖಲಾಗಿದ್ದಂತಹ ಮಗು ಮಗುವಿನ ರಕ್ತ ಪರೀಕ್ಷೆಯನ್ನ ಮಾಡಿಸಿದಾಗ ಮಗುವಿಗೆ H M P V virus ಪತ್ತೆಯಾಗಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ಎಂಟು ತಿಂಗಳ ಮಗುವಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇನ್ನು H M P V virus ಬಗ್ಗೆ ಯಾರು ಆತಂಕ ಪಡುವಂತಹ ಅವ ಅವಶ್ಯಕತೆ ಇಲ್ಲ. ಆರೋಗ್ಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಹರ್ಷ ಗುಪ್ತಾ ಹೇಳಿಕೆಯನ್ನ ನೀಡಿದ್ದಾರೆ. ಈ H M P V virus ಸಾಮಾನ್ಯವಾಗಿ ಸಾಮಾನ್ಯವಾಗಿ ಕೂಡ ಬರುತ್ತೆ, ಆದ್ರೆ ಆರೋಗ್ಯ ಇಲಾಖೆಯಿಂದ ಮುಂಜಾಗೃತಾ ಕ್ರಮವನ್ನ ಕೈಗೊಂಡಿದ್ದೇವೆ. ಮಗುವಿನ ಸ್ಯಾಂಪಲ್ ಪರೀಕ್ಷೆಯನ್ನ ಬೇರೆ ಲ್ಯಾಬ್ಗೆ ಕಳುಹಿಸ್ತೇವೆ ಎಂಬುದಾಗಿ ತಿಳಿಸಲಾಗಿರುವಂತದ್ದು. ಎಸ್, ರಾಜಧಾನಿ ಬೆಂಗಳೂರಿಗೂ ಈಗ ಡೆಡ್ಲಿ HMPV ವೈರಸ್ ಕಾಲಿಟ್ಟಿದ್ದು, ಎಂಟು ತಿಂಗಳ ಮಗುವಿಗೆ HMPV ವೈರಸ್ ದೃಢವಾಗಿದೆ. ಜ್ವರ ಬಂದ ಕಾರಣ ಮಗುವನ್ನ ಆಸ್ಪತ್ರೆಗೆ ದಾಖಲಾಗಿ ದಾಖಲಾಗಿಸಲಾಗಿತ್ತು. ಇನ್ನು ರಕ್ತ ಪರೀಕ್ಷೆಯನ್ನ ಮಾಡಿಸಿದಾಗ ಮಗುವಿಗೆ HMPV ವೈರಸ್ ಪತ್ತೆಯಾಗಿದೆ. ಬೆಂಗಳೂರಿನಲ್ಲಿ ಎಂಟು ತಿಂಗಳ ಮಗುವಿಗೆ HMPV ವೈರಸ್ ದೃಢವಾಗಿದೆ. HMPV ವೈರಸ್ ಬಗ್ಗೆ ಯಾರೂ ಆತಂಕ ಪಡುವಂತಹ ಅಗತ್ಯವಿಲ್ಲ. ಆರೋಗ್ಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಹರ್ಷ ಗುಪ್ತಾ ಹೇಳಿಕೆಯನ್ನ ನೀಡಿದ್ದಾರೆ. ಈ ವೈರಸ್ ಸಾಮಾನ್ಯವಾಗಿ ಕೂಡ ಬರ್ತದೆ, ಆದ್ರೆ ಆರೋಗ್ಯ ಇಲಾಖೆಯಿಂದ ಮುಂಜಾಗೃತಾ ಕ್ರಮವನ್ನ ಕೈಗೊಂಡಿದ್ದೇವೆ. ಮಗುವಿನ ಸ್ಯಾಂಪಲ್ ಪರೀಕ್ಷೆ ಬೇರೆ ಲ್ಯಾಬ್ಗೆ ಕಳಿಸ್ತೇವೆ ಎಂಬುದಾಗಿ ತಿಳಿಸಲಾಗಿರುವಂತದ್ದು. ಎಸ್, ಈಗ ರಾಜಧಾನಿ ಬೆಂಗಳೂರಿಗೂ ಡೆಡ್ಲಿ ವೈರಸ್ ಆಗಿರುವಂತಹ HMPV ವೈರಸ್ ಕಾಲಿಟ್ಟಿರುವಂತದ್ದು. ಬೆಂಗಳೂರಿನಲ್ಲಿ ಎಂಟು ತಿಂಗಳ ಮಗುವಿಗೆ ಈಗ HMPV ವೈರಸ್ ದೃಢವಾಗಿದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ಮನೋಜ್. ಎಸ್ ಮನೋಜ್, ಇನ್ನು ನೋಡ್ತಾ ಇದ್ವಿ ಈಗ ಬೆಂಗಳೂರಿನಲ್ಲಿ HMPV ವೈರಸ್ ಏನು ಎಂಟು ತಿಂಗಳ ಮಗುವಿಗೆ ದೃಢವಾಗಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಆ ಎಸ್ ಅಮಿತ್, ಏನಂತಂದ್ರೆ ವಿಪರೀತ ಜ್ವರದಿಂದ ಕೂಡ ಅಂದ್ರೆ ಎಂಟು ತಿಂಗಳ ಮಗುವನ್ನ ನಿನ್ನೆ ಕೂಡ ಏನಂದ್ರೆ ಹಾಸ್ಪಿಟಲ್ಗೆ ಕರ್ಕೋಗಿ ಅಡ್ಮಿಟ್ ಮಾಡಿದಾಗ ಆ ಏನಾಗಿದೆ ಅಂತ ಸಿಂಪ್ಟಮ್ಸ್ ಅಂತಂದ್ರೆ ಚೆಕ್ ಮಾಡಿದಾಗ ಕೂಡ ಅಂತ H M P V virus ಬಂದಿದೆ ಅಂತ ಕೂಡ ಅಂತಂದ್ರೆ ಮಾಹಿತಿ ಸಿಕ್ಕಿದೆ. ಅಂದ್ರೆ ಇನ್ನು ಖಚಿತವಾಗಿ ಬಂದಿದೆ ಅನ್ನೋದಕ್ಕೆ ಅಧಿಕಾರಿಗಳು, ಆರೋಗ್ಯ ಅಧಿಕಾರಿಗಳು ಮತ್ತೆ ಎಲ್ಲಾ ಕೂಡ ಏನಂತಂದ್ರೆ ಬೇರೆ ಲ್ಯಾಬ್ ಕೂಡ ಇದನ್ನ ವೈರಸ್ ಅನ್ನ ಟೆಸ್ಟ್ ಮಾಡಕ್ಕೋಸ್ಕರ ಮತ್ತೆ ಕಳಿಸಿದ್ದಾರೆ. ಯಾಕಂದ್ರೆ ಈ ತರ ಸಿಂಪ್ಟಮ್ಸ್ ಅಂತಂದ್ರೆ ಈ ರೋಗ ನಿರೋಧಕ ಶಕ್ತಿ ಇರೋಂತ ಮಕ್ಕಳಿಗೆ ಬರುವಂತದ್ದು ಸಹಜ. ಯಾಕೆಂತಂದ್ರೆ ಈ ಚಳಿಗಾಲದಲ್ಲಿ ಕೆಮ್ಮು, ಶೀತ ಪ್ರತಿಯೊಂದನ್ನು ಅದರಿಂದ ಏನಂತಂದ್ರೆ ಇಲ್ಲಿ ಅಧಿಕಾರಿಗಳೆಲ್ಲ ಯಾವುದೇ ರೀತಿಯಂತ ಗಾಬರಿ ಆಗುವಂತ ವಿಚಾರ ಏನು ಇಲ್ಲ.
ಯಾಕೆಂತಂದ್ರೆ ಇನ್ನೂ ನಮ್ಮ ಭಾರತಕ್ಕೆ ಅಷ್ಟೊಂದು ಹರಡಿಲ್ಲ. ಆದ್ರೆ ಏನಂತಂದ್ರೆ ಆದ್ರೆ ಜಾಗೃತಿಯಿಂದ ನಾವು ಏನಂತಂದ್ರೆ ಮುನ್ನಡಿಬೇಕು ಅಂತ ಕೂಡ ಅವರು ತಿಳಿಸಿದ್ದಾರೆ. ಈ ಆರೋಗ್ಯ ಇಲಾಖೆಯಿಂದ ಮಾರ್ಗಸೂಚನೆ ಕೂಡ ಬಿಡುಗಡೆ ಮಾಡಿದ್ರೆ ಹೊಸ ಎಚ್ ಎಂ ಪಿ ವೈರಸ್ ಏನಂತ ಅಬ್ಬರಿಸಿ ಆತಂಕ ಸೃಷ್ಟಿಸಿರುವ ಬೆನ್ನಲ್ಲೇ ಏನಂದ್ರೆ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮವಾಗಿ ಕೆಲವು ಮಾರ್ಗಸೂಚನೆಗಳು ಕೂಡ ಬಿಡುಗಡೆ ಮಾಡಿದೆ.
ಓಕೆ ಹ್ಮ್
ಜನ ಬಿಡುವಂತಂದ್ರೆ ಜನ ಎಲ್ಲಿ ಜಾಸ್ತಿ ಪ್ರದೇಶಗಳಲ್ಲಿ ಸೇರ್ತಾ ಇರ್ತಾರೆ ಆ ಜಾಗದಲ್ಲೆಲ್ಲ ಕೂಡ ಅಂತಂದ್ರೆ ಕಟ್ಟುಬದ್ಧವಾಗಿ ಕೋವಿಡ್ ಟೈಮ್ ಅಲ್ಲಿ ಯಾವ ತರ ಅಂತಂದ್ರೆ ಪಾಲನೆ ಮಾಡೋದು ಅದೇ ತರ ಪಾಲನೆ ಮಾಡ್ಬೇಕು. ಓಡಾಟ ತಪ್ಪಿಸಿ ಕೈ ಕಾಲು ಹಾಗೂ ಸಾಬೂನು ಮತ್ತು ಸ್ಯಾನಿಟೈಸರ್ ಅನ್ನ ಯಾವಾಗ ಕೋವಿಡ್ ಟೈಮ್ ಅಲ್ಲಿ ಯಾವ ತರ ಬಳಸ್ತಾರೆ ಅದೇ ತರ ಬಳಸ್ಬೇಕು ಅಂತ ಕೂಡ ಇಲ್ಲಿ ಸೂಚನೆಗಳನ್ನು. ಮತ್ತೆ ಜ್ವರ ನೆಗಡಿ ಇವು ಏನಂತಂದ್ರೆ ಹೊರಗೆ ಓಡಾಡುವುದೇನಂದ್ರೆ ಮನೆಯಲ್ಲೇ ಇದ್ದು ಚಿಕಿತ್ಸೆ ಪಡೆಯಿರಿ ಎಂದು ಕೂಡ ಅಂತಂದ್ರೆ ಈ ಆರೋಗ್ಯ ಇಲಾಖೆ ಕೂಡ ಸಲಹೆ ನೀಡಿದೆ ಅಂತ ಹೇಳ್ಬೋದು ಅಮಿತ್. ಇನ್ನೊಂದ್ ಏನಂತಂದ್ರೆ ಚೀನಾದಲ್ಲಿ ಹೆಚ್ಚೆಚ್ಚಾಗಿ ವೈರಸ್ ಏನಂತಂದ್ರೆ ಹರಡದೇ ಇರೋ ಕಾರಣ ಅಂದ್ರೆ ಅಲ್ಲಿರುವಂತ ಕನ್ನಡಿಗರು ಏನಂತಂದ್ರೆ ಇಲ್ಲಿ ಯಾವುದೇ ರೀತಿಯಾದ ಆತಂಕ ವೈರಸ್ ಇಲ್ಲ ಅಂತ ಕೂಡ ಹೇಳ್ತಿದ್ದಾರೆ.
ಹ್ಮ್
ಆದ್ರೆ ಚೀನಾದವರು ಏನಂತಂದ್ರೆ ಅಲ್ಲಿ ಸುದ್ದಿಯಿಂದ ಕೂಡ ಜನ ಇಲ್ಲಿ ಗಾಬರಿ ಕೊಡ್ತಾರೆ. ಅದರಿಂದ ಮತ್ತೆ ಜಪಾನಲ್ಲೂ ಕೂಡ ಈ ವೈರಸ್ ಹರಡಿದೆ ಅಂತ ಕೂಡ ಏನಂತಂದ್ರೆ ಮೊನ್ನೆ ತಾನೇ ಈ ದೆಹಲಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಅಂತಂದ್ರೆ ಕೇಂದ್ರ ಸರ್ಕಾರ ಕೂಡ ಏನಂದ್ರೆ ಈ ತರ ಮಹತ್ವವನ್ನ ನೀಡಿದೆ. ಏನಂತಂದ್ರೆ ಚೀನಾದಲ್ಲಿ ಭಾರಿ ಪ್ರಮಾಣದ ಎಚ್ ಎಂ ಪಿ ಸೋಂಕು ಹರಡಿದ್ದು ಆಸ್ಪತ್ರೆಯಿಂದ ರೋಗಿಗಳು ಸಾಲುಗಟ್ಟೆ ನಿಂತಿದ್ದಾರೆ. ಈ ಸರದಿಯಲ್ಲಿ ಭಾರತ ಅಂತಂದ್ರೆ ಚೀನಾಕ್ಕೆ ಅಂಟಿಕೊಂಡಿರುವಂತ ದೇಶ ಆಗಿರೋ ಕಾರಣ ನಮ್ಮ ಭಾರತಕ್ಕೂ ಬರುವಂತ ಚಾನ್ಸಸ್ ಇದೆ ಅನ್ನೋ ಕಾರಣಕ್ಕೆ ಏನೇನ್ ಜಾಗೃತಿ ತಗೋಬೇಕು ಅಂತ ಕೂಡ ಈ ಸೋಂಕಿಂದ ಏನೇನ್ ಆಗುತ್ತೆ ಅದನ್ನ ಯಾವ ತರ ತಗೋಬೇಕು ಅಂತ ಮುಂಜಾಗ್ರತೆ ತಗೊಳ್ಳಿ ಅಂತ ಸೂಚನೆ ಕೊಟ್ಟಿದ್ರೆ ಅಮಿತ್.
ಓಕೆ ಹ್ಮ್ ಓಕೆ, ಹಾಗಿದ್ರೆ ಈಗ ನೋಡೋದಾದ್ರೆ ಈ ಒಂದು H M P V virus ನ ಗುಣಲಕ್ಷಣಗಳು ಯಾವ ರೀತಿ ಇರುತ್ತೆ ಮನೋಜ್?
ಅದೇ ಅಮಿತ್, ಏನಂದ್ರೆ ಕೆಮ್ಮಾಗಿರ್ಬೋದು, ಜ್ವರ ಇರ್ಬೋದು, ಆ ತರ ಏನಂದ್ರೆ ಮೈಕೈ ಈ ತರ ಹೊಡೆತ ಇದೆಲ್ಲ ಬರುತ್ತೆ ಅಂತ ಹೇಳಿದ್ರೆ ಅಮಿತ್.
ಹ್ಮ್
ಏನಂತಂದ್ರೆ ಶೀತ ಆಗಿ, ಯಾಕೆಂದ್ರೆ ಈಗ ಚಳಿಗಾಲದಲ್ಲಿ ಸಹಜ ಎಲ್ಲರಿಗೂ ಕೆಮ್ಮು ಶೀತ ಇದೆಲ್ಲ ಆಗೋದು.
ಹ್ಮ್
ಆದ್ರೆ ಸ್ವಲ್ಪ ಜಾಸ್ತಿಯಾಗಿ ಒಂದು ವಾರಕ್ಕಿಂತ ಹೆಚ್ಚು ಜ್ವರವನ್ನ ಕಂಡ್ರೆ ತಟ್ಟನೆ ಹೋಗಿ ನೀವೇನಂದ್ರೆ ಆಸ್ಪತ್ರೆಯಲ್ಲಿ ಏನಂದ್ರೆ ಟೆಸ್ಟ್ ಮಾಡಿಸ್ಬೇಕಂತ ಕೂಡ ಅಂತಂದ್ರೆ ಸೂಚನೆ ನೀಡಿದ್ದಾರೆ ಅಮಿತ್.
ಎಸ್, ಈಗ ತಾವು ಹೇಳ್ತಾ ಇದ್ರಿ ಒಂದ್ ರೀತಿ ಏನು ನಾವು ಇಂಡಿಯನ್ಸ್ ಏನು ಭಾರತೀಯರು ಕೂಡ ಒಂದ್ ರೀತಿಯಲ್ಲಿ ಚೀನಾಗೆ ಹತ್ತಿರವಾಗಿರುವಂತಹ ದೇಶ ಆಗಿರುವಂತದ್ದು. ಈಗ ನಾವು ಸುರಕ್ಷಿತವಾಗಿರ್ಬೇಕು ಅಂದ್ರೆ ಕೇಂದ್ರ ಸರ್ಕಾರ ಆಗಿರ್ಬೋದು ಅಥವಾ ಇಲ್ಲ ಆರೋಗ್ಯ ಇಲಾಖೆ ಆಗಿರ್ಬೋದು, ಯಾವ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬಹುದು ಮನೋಜ್?
ಏನಂತಂದ್ರೆ ಅಮಿತ್, ಮೊನ್ನೆ ತಾನೇ ಸುದ್ದಿಗೋಷ್ಠಿ ಮಾಡಿ ಸ್ಪಷ್ಟನೆ ಕೂಡ ಕೇಂದ್ರ ಸರ್ಕಾರ ಇದುವರೆಗೆ ಭಾರತದಲ್ಲಿ ಯಾವುದೇ ರೀತಿಯ ಸೋಂಕು ಕಂಡು ಬಂದಿಲ್ಲ, ಆತಂಕ ಬೇಡ ಎಂದು ಕೂಡ ಅವ್ರು ಹೇಳಿದ್ರು.
ಹ್ಮ್
ಆದ್ರೆ ಇತ್ತೀಚೆಗೆ ನಿನ್ನೆ ಇವತ್ತು ಏನಂತಂದ್ರೆ ಎಂಟು ತಿಂಗಳ ಮಗುವಿಗೆ ಕೂಡ ಈ ತರ ವೈರಸ್ ಬಂದೆ ಅಂತ ಸುದ್ದಿ ಆಡಿದಾಗ ಎಲ್ಲರೂ ಕೂಡ ಒಂದು ಆತಂಕ ಸೃಷ್ಟಿ ಆಗೇ ಆಗುತ್ತೆ ಅಮಿತ್.
ಹ್ಮ್ ಹ್ಮ್ ಹೌದು.
ಆದ್ರೆ ಏನಂತಂದ್ರೆ ಯಾವ ತರ ನಾವು ಕೋವಿಡ್, ಯಾಕಂದ್ರೆ ಜನರ ಮೈಂಡ್ ಸೆಟ್ ಅಂದ್ರೆ ಒಂಥರ ಸೆಟ್ ಆಗಿದೆ. ಯಾಕಂದ್ರೆ ಕೋವಿಡ್ ಟೈಮ್ ಅಲ್ಲಿ ಜನ ಯಾವ ತರ ಏನ್ ಎದುರಿಸಿದ್ರೆ ಅದೇ ತರ ಸದೃಢವಾಗಿ ಈ ಬಾರಿ ಕೂಡ ಮುಂಜಾಗ್ರತೆಯಿಂದ, ಯಾಕೆಂದ್ರೆ ಹೋದ್ ಬಾರಿ ಗೊತ್ತಿರಲಿಲ್ಲ ಜನಕ್ಕೆ ಯಾವ ತರ ಏನು ಯಾವ ತರ ಮುಂಜಾಗ್ರತೆ ತಗೋಬೇಕು, ಯಾವ ತರ ಜನರ ಜೊತೆಗೆ ಡಿಸ್ಟೆನ್ಸ್ ಇರ್ಬೇಕು, ಏನ್ ಮಾಡ್ಬೇಕಂತ.
ಹ್ಮ್
ಆದ್ರೆ ಈ ಬಾರಿ ಜನ ಅದೇ ತಪ್ಪು ಮಾಡಲ್ಲ, ಎಲ್ಲೂ ಜಾಸ್ತಿ ಜನ ಸೇರಲ್ಲ. ಆಮೇಲೆ ಕೆಮ್ಮು ಶೀತ ನೆಗಡಿ ಬಂದು ತಟ್ಟನೆ ಹೋಗಿ ಚೆಕ್ ಮಾಡಿಸ್ತಾರೆ ಅಂತ ಹೇಳ್ಬೋದು ಅಭಿಜಿತ್.
ಎಸ್, ಧನ್ಯವಾದಗಳು ಮನೋಜ್ ತಮ್ಮೆಲ್ಲ ಡೀಟೇಲ್ಸ್ ಗಳಿಗಾಗಿ. ಎಸ್, ರಾಜಧಾನಿ ಬೆಂಗಳೂರಿಗೂ ಈಗ ಡೆಡ್ಲಿ ವೈರಸ್ ಆಗಿರುವಂತಹ H M P V virus ಬೆಂಗಳೂರಿಗೂ ಕೂಡ ಈಗ ಕಾಲಿಟ್ಟಿರುವಂತದ್ದು. ಬೆಂಗಳೂರಿನಲ್ಲಿ ಎಂಟು ತಿಂಗಳ ಮಗುವಿಗೆ H M P V virus ದೃಢವಾಗಿದೆ. ಜ್ವರ ಬಂದ ಕಾರಣ ಆಸ್ಪತ್ರೆಗೆ ದಾಖಲಾಗಿದ್ದಂತಹ ಮಗುವಿನ ರಕ್ತ ಪರೀಕ್ಷೆಯನ್ನ ಮಾಡಿಸಿದಾಗ ಮಗುವಿಗೆ H M P V virus ಪತ್ತೆಯಾಗಿದೆ. ಇನ್ನು ಖಾಸಗಿ ಆಸ್ಪತ್ರೆಯಲ್ಲಿ ಎಂಟು ತಿಂಗಳ ಮಗುವಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. H M P V virus ಬಗ್ಗೆ ಯಾರೂ ಆತಂಕ ಪಡುವಂತಹ ಅಗತ್ಯವಿಲ್ಲ, ಆರೋಗ್ಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಹರ್ಷ ಗುಪ್ತಾ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಈ H M P V virus ಸಾಮಾನ್ಯವಾಗಿ ಸಾಮಾನ್ಯವಾಗಿ ಕೂಡ ಬರುತ್ತೆ, ಆದ್ರೆ ಆರೋಗ್ಯ ಇಲಾಖೆಯಿಂದ ಮುಂಜಾಗೃತಾ ಕ್ರಮವನ್ನ ಕೈಗೊಂಡಿದ್ದೇವೆ. ಮಗುವಿನ ಸ್ಯಾಂಪಲ್ ಪರೀಕ್ಷೆಯನ್ನ ಬೇರೆ ಲ್ಯಾಬ್ಗೆ ಕಳುಹಿಸಿದ್ದೇವೆ ಎಂಬುದಾಗಿ ತಿಳಿಸಲಾಗಿರುವಂತದ್ದು.